ಅಂದ್ರೆ ಸ್ವಲ್ಪ ಲೇಸಿನೆಸ್ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ ಬಟ್ ಅದನ್ನ ಅವ್ರು ಬಿಡಲ್ಲ ದಿನಾ ದಿನ ವೇಟ್ಸ್ ಇನ್ಕ್ರೀಸ್ ಮಾಡೋದಾಗಿರ್ಬೋದು ಅದನ್ನ ಅವರು ಆಕ್ಚುಲಿ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬೇಕು ಅಷ್ಟು ಡೆಡಿಕೇಟೆಡ್ ಆಗಿ ಹೋಗ್ತೀನಿ ಅಂದ್ರೆ ಅವ್ರ ಕಾರಣ ಅಂಡ್ ಅಲ್ಲಿರುವಂತ ಎನ್ವೈರ್ಮೆಂಟ್ ಮುಖ್ಯ ಆಗುತ್ತೆ ಸೊ ಕ್ರೆಡಿಟ್ಸ್ ಎಲ್ಲ ಸರ್ ಜಿಮ್ಗೆ ಆಗಿದೆ ಇನ್ನೊಂದೇನಂದ್ರೆ ತರ ಮಕ್ಕಳು ಅಪ್ಪ ಎಷ್ಟು ಸ್ಟ್ರಿಕ್ಟ್ ಅಂದ್ರೆ ಆ ಅಷ್ಟು ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ ರೆಗ್ಯುಲರ್ ತಪ್ಸೋದೇ ಇಲ್ಲ ಇದುವರೆಗೂ ಒಂದ್ ದಿವ್ಸನು ವರ್ಕೌಟ್ ತಪ್ಸಲ್ಲ ಏನಾದ್ರೂ ಆಚೆ ಹೋದ್ರೆ ಅಷ್ಟೇನೆ ಅದೇ ಸ್ಟ್ರಿಕ್ಟ್ ಆಗಿ ಬಂದ್ ಮಾಡ್ತಾರೆ ಅದೇ ತರ ಮಕ್ಳು ನನಗ್ ಭಾರಿ ಇಷ್ಟ ನಾನ್ ಸರ್ ಹೇಳ್ತಾ ಇರ್ತೀನಿ ನಿಮ್ದೇನ್ ಅಚೀವ್ಮೆಂಟ್ ಅಂದ್ರೆ ಮಕ್ಕಳು ಈ ತರ ಅಚೀವ್ ಮಾಡ್ತಾ ಇರೋದು ಇರೋದ್ರೆ ಅಚೀವ್ಮೆಂಟ್ ಅಂತ ಅವರಿಗೆ ತುಂಬಾ ಸರಿ ಹೇಳ್ತೀನಿ ಏನ್ ಹೇಳಿ ಕೇಳ್ಸುದಿಲ್ಲ ನನಗೆ ಇಲ್ಲ ಎಲ್ಲ ಆರ್ಟಿಸ್ಟ್ ಇರುವಂತರೇಟೆ ಬರೀಬೇಕು ಅಂತಂದ್ರೆ